ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ ಲಾಗ್ ಶುರು ಮಾಡಿದ್ದೀನಿ. ಬೆಳಗ್ಗೆ ಆರು ಗಂಟೆ ಆಗಿತ್ತು. ಮುಖ ತೊಳ್ಕೊಂಡು ಒಂದು ಕಡೆ ಟೀ ಮತ್ತು ಒಂದು ಕಡೆ ಹಾಲು ಬಿಸಿ ಮಾಡೋಕ್ಕಿಟ್ಟು ಆಮೇಲೆ ಬಾಗಿಲಿಗೆ ನೀರು ಹಾಕಿ ಬರ್ತೀನಿ. ಅಷ್ಟರೊಳಗಡೆ ಟೀ ಆಗಿರುತ್ತೆ. ಟೀ ಕುಡಿಬೋದಲ್ಲ ಅಂತ ಮುಂಚೆನೇ ಟೀ ಇಟ್ಬಿಟ್ಟು ಹೋಗ್ತೀನಿ. ಅಷ್ಟರೊಳಗಡೆ ಬೆಳಗ್ಗೆ ನಮ್ಮ ಮನೆಯವ್ರು ಹಾಲು ಕರೆದು ಕೊಟ್ಟಿರ್ತಾರೆ. ಆರೂವರೆಗೆಲ್ಲ ಡೈರಿ ಓಪನ್ ವ್ಯಾನ್ ಬಂದುಬಿಡುತ್ತೆ. ಅಷ್ಟರೊಳಗಡೆ ಹಾಲು ಕರೆದು ಕೊಡ್ತಾರೆ. ಒಂದು ಕಡೆ ಹಾಲು ಬಿಸಿ ಮಾಡಲಿಕ್ಕೆ, ಒಂದು ಕಡೆ ಟೀಗೆ ಇಟ್ಟಿದ್ದೀನಿ. ನಾವು ಬೆಲ್ಲದ ಟೀನೇ ಕುಡಿಯೋದು. ನಿಜ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸಕ್ಕರೆ ಟೀಗಿಂತ ಬೆಲ್ಲ ಟೀ ತುಂಬ ಟೇಸ್ಟೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಗೊಬ್ಬರ ಗ್ಯಾಸಲ್ಲಿ ಅಡುಗೆ ಮಾಡೋಣ ಅಂತ ಆ ಕಡೆ ತರಕಾರಿ ಬೇಯಿಸೋಕ್ಕೆ ಕಾಳು ಎಲ್ಲ ನೀರು ಇಟ್ಟು ಎಲ್ಲ ಒಲೆ ಮೇಲೆ ಏನೇನು ಕೆಲಸ ಆಗಬೇಕೋ ಅದನ್ನೆಲ್ಲ ಇಟ್ಟು ಆಮೇಲೆ ಹೋಗಿ ಬಾಗಿಲು ನೀರು ಹಾಕಿ ಬರ್ತೀನಿ. ಬಾಗಿಲು ನೀರು ಹಾಕಕ್ಕೆ ಹೋದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಇಟ್ಬಿಟ್ಟು ಹೋಗ್ತೀನಿ. ನೋಡಿ, ಬಾಗಿಲು ಈ ಥರ ಒರೆಸಿ ಹೂವು ಇಟ್ಟು ರಂಗೋಲಿ ಹಾಕಿದ್ದೀನಿ. ಆ್ಯಕ್ಚುಲಿ ರಂಗೋಲಿ ಚೆನ್ನಾಗಿ ಹಾಕ್ತೀನಿ ಅಂದರೆ ಬಳ್ಳಿ ರಂಗೋಲಿ ಬರಲ್ಲ ನನಗೆ. ಅದು ಬಿಟ್ಟರೆ ಚುಕ್ಕಿ ರಂಗೋಲಿ ಎಲ್ಲ ನಂಗೆ ಗೊತ್ತಿರೋ ಒಂದು ಸ್ವಲ್ಪ ಹಾಕ್ತೀನಿ, ಮತ್ತು ನೋಡಿಕೊಂಡು ಬೇಕಾದರೆ ಹಾಕ್ತೀನಿ. ಗಾಳಿಗೆ ಹೂವು ಆ ಕಡೆ ಈ ಕಡೆ ಹೋಗ್ಬಿಟ್ಟಿದ್ದಾವೆ. ರಂಗೋಲಿ ಎಲ್ಲ ಹಾಕಿ ಬಂದು ಇವಾಗ ಟೀ ಕುಡಿತಾ ಇದ್ದೀನಿ. ನಿಜ ಫೇವ್ರೆಟ್. ಒಂದು ಕಪ್ ಟೀ ಕುಡಿದ್ರೆ ಮೈಂಡ್ ಫ್ರೆಶ್ ಆಗುತ್ತೆ, ಮತ್ತು ಬೇರೆ ಎಲ್ಲ ಕೆಲಸ ಮಾಡೋಕ್ಕೂ ನಂಗೆ ತುಂಬ ಎನರ್ಜಿ ಬರುತ್ತೆ. ಈಗ ಒಂದು ಕಡೆ ಕಾಳೆಲ್ಲ ಬೇಯಿಸ್ಕೊಂಡಿದ್ದೀನಿ, ಉತ್ಕೊ ಮಾಡೋಣ ಅಂತ. ಜವಳಿಕಾಯಿಂದು ಬಸ್ಸಾರು. ನಮ್ಮ ಕಡೆ ಜವಳಿಕಾಯಿ, ಸೊಪ್ಪು ಮತ್ತು ಕೋಸು, ಹೀರೆಕಾಯಿ ಈ ಥರದ್ದೆಲ್ಲದ್ರದ್ದು ಬಸ್ಸಾರು ಮಾಡ್ತೀವಿ, ತುಂಬ ಚೆನ್ನಾಗಿರತ್ತೆ. ಬೆಳಗ್ಗೆನೇ ಅಡುಗೆ ಮತ್ತು ತಿಂಡಿ. ಮಗನಿಗೆ ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಅಷ್ಟರೊಳಗಡೆ ಎಂಟೂವರೆ ಎಂಟು ಮುಕ್ಕಾಲು ಆಗೇ ಬಿಡ್ತು. ಈಗ ಬಾಕ್ಸ್ ಎಲ್ಲ ರೆಡಿ ಮಾಡಿ ನಿಜ ವೀಡಿಯೋ ಮಾಡ್ಕೊಳ್ತಾ ಇದೆಲ್ಲ ತೋರಿಸೋದು ತುಂಬ ಕಷ್ಟ ಆಗುತ್ತೆ, ಆದರೂ ಏನೋ ಒಂದು ಖುಷಿ ಮಾಡ್ತೀನಿ. ಅವನಿಗೆ ಲಂಚ್ ಬಾಕ್ಸ್ ರೆಡಿ ಮಾಡಿ, ಅವನಿಗೆ ತಿಂಡಿ ತಿನ್ನಿಸಿ, ಅವನಿಗೆ ರೆಡಿ ಮಾಡಿ ಅವ್ನು ಕಳಿಸಿದ ಮೇಲೆ ಸಮಾಧಾನ ಆಗೋದು. ಅವ್ರ ಅಜ್ಜ ಬಿಟ್ಟು ಬರ್ತಾರೆ. ಇಲ್ಲೇ ಒಂದು ಹತ್ತು ಇಪ್ಪತ್ತು ಹೆಜ್ಜೆ ಮುಂದೆ ಹೋಗಿ ರೋಡಲ್ಲಿ ನಿಂತ್ಕೊಂಡ್ರೆ ವ್ಯಾನ್ ಬರುತ್ತೆ. ಅಲ್ಲೋಗಿ ಅವ್ರ ಅಜ್ಜ ಹತ್ಲಿಕ್ಸಕ್ಕಂತ ಹೋಗ್ತಾರೆ. ಒಂದು ಸಣ್ಣ ನೋಡಿರಿ, ನಾನು ಬ್ಯಾಗ್ ಹಾಕ್ಕೊಂಡು ಹೋಗ್ತೀನಿ ಅಂತ ಹೋಗ್ತೀನಿ. ತುಂಬ ವಜೆ ಇದೆ ಬ್ಯಾಗಲ್ಲಿ, ಬುಕ್ಸು, ಹೋಮ್ವರ್ಕು ಎಲ್ಲ. ಅವನಿಗೆ ಆಗ್ತಿಲ್ಲ, ಅವ್ರ ಅಜ್ಜ ಹಿಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಳ್ತಾ ಹೋಗ್ತಿದ್ದೆ. ಈ ಥರ ಎಲ್ಲ ಯಾರಿಗೆ ನೆನಪಿದೆ? ನಾವು ಸಣ್ಣವರಿದ್ದಾಗ ಅಣ್ಣಂದು ಅಕ್ಕಂದು ಎಕ್ಸಸೈಸ್ ತೊಗೊಂಡು ಬರೆಯೋದು, ಬ್ಯಾಗ್ ಹಾಕೊಳ್ಳೋದು, ಇದೆಲ್ಲ ರೂಢಿ. ಈಗ ಇವ್ರು ಮಾಡೋದು ನೋಡಿದ್ರೆ ನೆನಪಾಗತ್ತೆ, ನಾವೇ ಹಾಗೇ ಮಾಡ್ತಿದ್ವಲ್ಲ ಅಂತ. ಡೈಲಿ ಹೋಗಿ ಅವ್ರ ಅಣ್ಣಂಗೆ ವ್ಯಾನ್ ಹತ್ತಿಸಿ ಬರ್ತಾನೆ. ಅವ್ರ ಅಜ್ಜ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟರೊಳಗಡೆ ಅವರೆಲ್ಲ ಹೋದ್ಮೇಲೆ ನಾವು ಸ್ನಾನ ಎಲ್ಲ ಮಾಡಿಕೊಂಡು ಮೇಲೆ ಬಂದ್ವಿ. ಅಡಿಕೆ ಪಾಟ್ ತೆಗೆಯೋಣ ಅಂತ. ಬಿಸಿಲು ಲೇಟಾಗಿ ಬಿಟ್ಟಿತ್ತು ಇವತ್ತು. ಆಗಲೇ ಹತ್ತುವರೆ ಹನ್ನೊಂದು ಗಂಟೆ ಮೇಲೆ ಸ್ವಲ್ಪ ಬಿಸಿಲು ಬಿಟ್ಟಿತ್ತು. ಬಿಸಿಲು ಮುಖಕ್ಕೆ ಹೊಡಿತಿತ್ತಾಗ ಕಣ್ಣು ಬಿಡೋಕ್ಕೆ ಆಗ್ತಿರ್ಲಿಲ್ಲ ವೀಡಿಯೋ ಮಾಡಬೇಕಾದ್ರೆ. ನೋಡಿರಿ, ಸಣ್ಣವನೇನಾದರೂ ಒಂದು ಕಿತಾಪತಿ ಮಾಡ್ತಿರ್ತಾನೆ. ಹಾಯ್ ಅಂತ ಹೇಳಂದ್ರೆ ಹಾಯ್ ಅಂತ ಹೇಳ್ತಿದ್ದಾನೆ. ಕಡೆ ಒಳಗಡೆ ಎಲ್ಲ ಆಯಿತು. ಅಲ್ಲೆಲ್ಲ ಪಾಟ್ ತೆಗ್ದು ಆಮೇಲೆ ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ. ಪಾಪುನು ಮಲಗಿದ್ದ, ಇವಾಗ ಎದ್ದಿದ್ದಾನೆ. ಆಗಲೇ ಸಂಜೆ ನಾಲ್ಕೂವರೆ ಆಗಿತ್ತು. ಅಷ್ಟರೊಳಗಡೆ ದೊಡ್ಡವನು ಸ್ಕೂಲಿಂದ ಬಂದ. ಭಾಳ ಕ್ಯೂಟಾಗಿ ಮಾತಾಡ್ತಾನೆ ನನ್ನ ಮಗ ನಿಜವಾಗ್ಲೂ. ಈಗ ಸಂಜೆ ಕೆಲಸ ಶುರುವಾಯಿತು. ಮತ್ತೆ ಕಸ ಹೊಡಿ, ಪಾತ್ರೆ ತೊಳಿ, ಅಡುಗೆ ಮಾಡು. ನಮ್ಮ ಹೆಣ್ಮಕ್ಳದ್ದು ಇಷ್ಟೇ ಜೀವನ. ಆದರೂ ಅದರಲ್ಲಿ ಏನೋ ಒಂಥರ ಖುಷಿ ಸಿಗತ್ತೆ. ಗಂಡ, ಮಕ್ಕಳು, ಅತ್ತೆ, ಮಾವ ಎಲ್ರಿಗೂ ಸೇವೆ ಮಾಡೋದು ಅದು ಒಂಥರ ಪುಣ್ಯನೇ ಅನಿಸತ್ತೆ. ನೋಡಿ, ಈ ಥರ ನಾನು ಡೈಲಿ ಹಾಲು ಕಾಸ್ತೀನಲ್ಲ, ಅದಕ್ಕೇನೆ ತೆಗೆದಿಟ್ಟಿದ್ದೀನಿ. ಮತ್ತೆ ಡಬ್ಬ ಫುಲ್ಲಾಗಿದೆ. ನಾಳೆ ನಾಡ್ದ್ರಲ್ಲಿ ಮತ್ತೆ ಬೆಣ್ಣೆ ಮಾಡಬೇಕು. ಮತ್ತು ಸಂಜೆ ಟೀ ಮಾಡೋಕೆ ಇಟ್ಟಿದ್ದ ಇಡ್ತಾ ಇದ್ದೀನಿ. ಇಷ್ಟು ನಾಳೆ ಪಡ್ಡು ಮಾಡೋಣ ಅಂತ ಅಕ್ಕಿ ನೆನೆಸಿದ್ದೆ. ಇದಕ್ಕೆ ನಾನು ಹೆಸ್ರು ಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಸ್ವಲ್ಪ ಮೆಂತ್ಯ, ಅಕ್ಕಿ ಇಷ್ಟನ್ನು ನೆನೆಸಿದ್ದೆ. ಒಂದು ನಾಲ್ಕು ತಾಸು ನೆಂದಿದ್ದಾವೆ ಚೆನ್ನಾಗಿ. ಈಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ಸ್ವಲ್ಪ ಅನ್ನ ಹಾಕಿ. ನಾನೊಂದು ಎರಡು ಲೋಟದಷ್ಟು ನೆನೆಸ್ಕೊಂಡಿದ್ದೀನಿ. ಎರಡು ಲೋಟ ಅಂದರೆ ಅರ್ಧ ಕೆ ಜಿಗಿಂತ ಒಂದು ಸ್ವಲ್ಪ ಕಡಿಮೆ ಬರುತ್ತೆ.
ಅದಕ್ಕೊಂದು ಸ್ವಲ್ಪ ಅನ್ನ ಹಾಕ್ಕೊಂಡು ಮಿಕ್ಸಿ ಮಾಡಿ ಇಡ್ತೀನಿ. ನಾನಿವಾಗ ಸೋಡಾ ಪುಡಿ ಆಗಲಿ ಉಪ್ಪಾಗಲಿ ಯಾವುದನ್ನು ಸೇರಿಸಲ್ಲ. ಏನಿದ್ರು ಬೆಳಗ್ಗೆ ನಂಗೆ ಅದೆಷ್ಟು ಬೇಕೋ ಅಷ್ಟು ತಗೊಂಡು ಅದಕ್ಕೆ ಸೇರಿಸ್ಕೊಂಡು ಉಳ್ಕಿದ ಹಾಗೆ ತೆಗೆದಿಡ್ತೀನಿ ಹಿಟ್ಟನ್ನು ಫ್ರಿಜ್ಜಲ್ಲಿ. ಅಷ್ಟು ಈಗಲೇ ಕಲಸಿಟ್ಬಿಟ್ರೆ ಅದು ಉಳ್ದಿದ್ದನ್ನ ಫ್ರಿಜ್ಜಲ್ಲಿಟ್ಟರೆ ಅದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಉಪ್ಪು ಸೋಡಾ ಪುಡಿ ಹಾಕದೆ ಹಾಗೆ ತೆಗೆದಿಟ್ರೆ ಚೆನ್ನಾಗಿರತ್ತೆ. ಉಳಿದಿದ್ದು ಮಾರನೇ ದಿನ ಇನ್ನೊಂದು ದಿನ ಮಾಡ್ಕೊಬೋದು. ಕಡೆ ಮಿಕ್ಸಿ ರುಬ್ಕೊಳ್ತಾ ಮತ್ತು ಸಂಜೆ ಬೆಳಗ್ಗೆ ಮಾಡಿದ ಸಾಂಬಾರೆಲ್ಲ ಇತ್ತು, ಅದಕ್ಕೋಸ್ಕರ ಒಂದು ಸ್ವಲ್ಪ ಮುದ್ದೆ ಮಾಡಿಕೊಂಡೆ. ಒಂದೆರಡು ಕಿಚನ್ ಅಲ್ಲಿ ಇಲ್ಲಿ ಓಡಾಡ್ಬೇಕು ಅಡುಗೆ ಮಾಡಬೇಕಾದ್ರೆ. ಇದು ಇವತ್ತಿನ ಲಾಗ್ ಆಗಿತ್ತು. ಪ್ಲೀಸ್ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನೋಡಿ. ಏನಾದರೂ ತಪ್ಪಿದರೆ ಕಮೆಂಟ್ಸ್ ಮಾಡಿ, ಕಮೆಂಟಲ್ಲಿ ಹೇಳಿ ತಿಳ್ಕೊಳ್ತೀನಿ. ನಮಗೂ ಸಪೋರ್ಟ್ ಮಾಡಿ. Thank you so much. Please ಒಂದು ಲೈಕ್ ಮಾಡಿ ಇಷ್ಟ ಆದರೆ. ನೋಡಿರಿ, ಒಂದು ಕೈ ಸುಟ್ಕೊಂಡೆ ನೆನ್ನೆ ಕುಕ್ಕರಲ್ಲಿ. ಬಿಸಿ ಕುಕ್ಕರ್ ಹಾಕ್ತಾನೆ ಇಳಿಸಿ ಇಟ್ಟಿದ್ದೆ, ಅಲ್ಲೇನೋ ತಗೊಳಕ್ಕೆ ಹೋಗಿ ಟಚ್ ಮಾಡ್ಕೊಂಡೇನೆ, ಅದು ಗುಳ್ಳೆಯಾಗಿ ಇವತ್ತು ಒಡೆದೋಗ್ಬಿಟ್ಟಿದೆ. ಅದಕ್ಕೊಂದು ರಾತ್ರಿ ದೊಡ್ಡ ಬಟ್ಟೆ ಕಟ್ಟಿಟ್ಕೊಂಡಿದ್ದ. ಭಾಳ ನಾಟಕ ಮಾಡ್ತಾನೆ ಸಣ್ಣವನು. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. Thank you so much. Bye bye.